ಪ್ರತಿಭಟನೆ ಮಾಡುವ ಹೆಸರಿನಲ್ಲಿ ಈ ಘಟನೆಯನ್ನು ಸಮರ್ಥಿಸುವ ರೀತಿ ಯಾವ ನಾಗರಿಕ ಸಮಾಜವೂ ಒಪ್ಪುವಂಥದ್ದಲ್ಲ. ಇದಕ್ಕೆ ಆ ಸಮಾಜವನ್ನ ಅಥವಾ ಆ ಜನವರ್ಗವನ್ನ ನಾವು ಯಾರು ದೂಷಿಸಬಾರದು. ಯಾಕೆಂದ್ರೆ ನಮಗೆ ಗೊತ್ತಿರುವಂತೆ ಅವರು ಭಾರಿ ನ್ಯಾಯ, ಧರ್ಮ, ಸತ್ಯದಲ್ಲಿ ನಂಬಿಕೆ ಇರುವ ಜನ. ಕೆಲವು ನಾಯಕರು ಅವರ ಯಾವುದೇ ಉದ್ದೇಶ ಏನೇ ಇರಬಹುದು, ಆದರೆ ಇಂಥ ಒಂದು ಪ್ರಕರಣವನ್ನು ಒಬ್ಬ ಮಹಿಳೆಯನ್ನು, ಅದರಲ್ಲೂ ಕೂಡ ಒಂದು ಅತ್ಯಂತ ಶೋಷಿತ ಸಮುದಾಯಕ್ಕೆ ಸೇರಿದ ಒಬ್ಬ ಮಹಿಳೆಯನ್ನು ತಮ್ಮದೇ ಒಂದು ಉದ್ಯಮದಲ್ಲಿ ಕೆಲಸ ಮಾಡುತ್ತಿರುವಂಥ ಮಹಿಳೆಯನ್ನ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಮೀನು ಕದ್ದಿದ್ದಾರೆ. ಏನೋ ಅವರು ಟೆಂಪೋದಲ್ಲಿ ಕದೀಲಿಲ್ಲ, ದೊಡ್ಡ ಒಂದು ಯಾವುದೋ ಎಷ್ಟೋ ಟನ್ನಲ್ಲಿ ಕದೀಲಿಲ್ಲ, ಏನೋ ತಿನ್ನುವ ಇದರಲ್ಲಿ ಕದ್ದಿರ್ಬೋದು, ನಮಗೇನು ಅದರ ಬಗ್ಗೆ ನಾವು ಅದನ್ನು ಜಸ್ಟಿಫೈ ಮಾಡೋದಿಲ್ಲ. ಆದರೆ ಇಂಥ ಕಾರಣಕ್ಕಾಗಿ ಕಟ್ಟಿ ಹಾಕಿ, ಮರಕ್ಕೆ ಕಟ್ಟಿ ಹಾಕಿ ಒಂದು ಕೆನ್ನೆಗೆ ಹೊಡೆಯುವಂಥ ಒಂದು ವಿಡಿಯೋ ಇದು ಇಡೀ ನಾಗರಿಕ ಸಮಾಜ ತಲೆತಗ್ಗಿಸುವಂತೆ ಮಾಡಿದೆ ಹೇಳಿ ನಾವಂತೂ ಭಾವಿಸ್ತೇವೆ. ಮತ್ತೆ ಸಾಕಷ್ಟು ಜನ ಹೊರಗಿನವರು ಇಂಥ ಸ್ಥಿತಿಗೆ ಬಂತು ಮಾರ್ಯಾರೆ ನಿಮ್ಮ ಸಮಾಜ ಹೇಳಿ ನಮ್ಮನ್ನು ಕೇಳುವಂಥ ಮಾತನ್ನು ನಾವು ಕೇಳುವಾಗೆ ಆಗಿದೆ. ಇದು ಒಂದು ನಾಗರಿಕ ಸಮಾಜ ತಲೆತಗ್ಗಿಸುವಂಥ ಘಟನೆ ಮತ್ತು ಅವರಿಗೆ ಯಾರು ಮಾಡಿದ್ದಾರೆ ಅವರಿಗೆ ಕಾನೂನಿನಂತೆ ಶಿಕ್ಷೆಯಾಗಬೇಕು ಎಂಬುದು ನಮ್ಮ ಯಾವುದೇ ಮುಲಾಜಿ ಇಲ್ಲದ ಒತ್ತಾಯ. ಮತ್ತು ಜಿಲ್ಲಾ ಆಡಳಿತವನ್ನು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಅವರಿಗೆ ಕಾನೂನಿನಂತೆ ಶಿಕ್ಷೆಯಾಗಬೇಕೆಂದು ನಾವು ಒತ್ತಾಯಿಸ್ತೇವೆ. ರಾಜಿ ಮಾಡುವಂಥ ಪ್ರಕರಣ ಅಲ್ಲ ಇದು. ಒಂದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು, ಎಲ್ಲಿ ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಆದಾಗ ಸಾಮಾನ್ಯವಾಗಿ ದೌರ್ಜನ್ಯ ಮಾಡುವವರು ಆ ಹೆಣ್ಣು ಮಕ್ಕಳ ಬಗ್ಗೆ ಗೊತ್ತಿರುವವರೇ. ಮತ್ತೆ ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ಎಲ್ಲಿ ದುಡಿತಾರೆ, ಯಾರು ಯಜಮಾನರು ಇದ್ದಾರೆ, ಆ ಯಜಮಾನರು ಅಥವಾ ಯಜಮಾನರಿಗೆ ಬೇಕಾದವರೇ ಈ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳನ್ನು ಮಾಡ್ತಾರೆ. ಅದರಲ್ಲಿ ಜಾತಿ ಪಂಥ ಯಾವುದೂ ಇಲ್ಲದೆ ಎಲ್ಲ ಕಡೆಗಳಲ್ಲಿ ದೌರ್ಜನ್ಯಗಳನ್ನಾಗುವುದು ನೋಡುತ್ತೇವೆ. ಬೇರೆ ಕಡೆಗಳಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಆಗುವ ದೌರ್ಜನ್ಯಗಳು, ಅತ್ಯಾಚಾರಗಳು ಬಸ್ಸುಗಳಲ್ಲಿ ಆಗುವುದು ಅದೆಲ್ಲ ಬೇರೆ ವಿಷಯ. ಇದು ಸಾಮಾನ್ಯವಾಗಿ ಅದು ಕಚೇರಿಗಳ ಒಳಗೆ ಇರ್ಬೋದು, ಕಾರ್ಖಾನೆಗಳ ಪರಿಸ್ಥಿತಿಯಲ್ಲಿರ್ಬೋದು, ಅಥವಾ ಇಂಥ ಮೊನ್ನೆ ಬಂದರ್ ಪ್ರದೇಶಗಳಲ್ಲಿ ನಡೆದಂಥ ಪ್ರಕರಣ ಇರ್ಬೋದು, ಯಾವುದೇ ಇರ್ಬೋದು, ಅವರಿಗೆ ಆ ಹೆಣ್ಣು ಮಗಳು ಯಾರು ಹೇಳಿ ಗೊತ್ತಿರ್ತದೆ. ಆದ್ರಿಂದ ಇದರಲ್ಲಿ ಒಂದು ಪರಿಶಿಷ್ಟ ಜಾತಿಯ ಮಹಿಳೆಯವರಾಗಿರುವುದರಿಂದ SC ST Prevention of Atrocities ಕಾಯ್ದೆಯನ್ನ ಇನ್ವೋಕ್ ಮಾಡಿದ್ದು, ಅದನ್ನು ತಂದಿರುವುದು, ಅಳವಡಿಸಿಕೊಂಡಿದ್ದು ಕಾನೂನಿನಂತೆ ಬಹಳ ಸ್ಪಷ್ಟ ಇದೆ, ಸರಿ ಇದೆ ಮತ್ತು ನ್ಯಾಯಸಮ್ಮತವಾಗಿದೆ. ಅದಕ್ಕಾಗಿ ನಾವು ಈ ಜಿಲ್ಲೆಯ, ಉಡುಪಿ ಜಿಲ್ಲೆಯ ಜಿಲ್ಲಾ SP ಅವರನ್ನು ಅಭಿನಂದಿಸ್ತೇವೆ. ಆದಾಗ ದೌರ್ಜನ್ಯ ಮಾಡಿದವರು ಅದನ್ನ ರಾಜಿ ಪಂಚಾಯತಿಗೆಯಲ್ಲಿ ಸೆಟ್ಲ್ ಮಾಡುವುದು ನಾವು ನೋಡುತ್ತಲೇ ಬಂದಿದ್ದೇವೆ. ಹೀಗಾಗಬಾರದು. ಯಾವುದೇ ಸಂಘಟನೆಗಳಿರ್ಬೋದು, ಯಾವುದೇ ಸಂಘಟನೆ ಸಮಾಜದ ಪರಿವರ್ತನೆಗೆ ಕಾರಣ ಆಗಬೇಕು. ತಮಗೆಲ್ಲ ತಿಳಿದಿರುವ ಹಾಗೆ ಇದು ಒಂದು ಜಾತಿ ಆಧಾರಿತ ಸಮಾಜ. ಒಂದು ಶ್ರೇಣೀಕರಣವನ್ನು ನಾವು ಒಪ್ಪಿಕೊಂಡು ಬೆಳೆದಂಥ ಸಾವಿರಾರು ವರ್ಷಗಳಿಂದ ಒಪ್ಪಿಕೊಂಡು ಅದರಲ್ಲಿ ಅವಮಾನಗಳನ್ನು ಸಹಿಸಿಕೊಂಡು ಬೆಳೆದಂತಹ ಒಂದು ಸಮಾಜ. ಈ ಸಂವಿಧಾನ ಬಂದ ಮೇಲೆ ಎಲ್ಲರೂ ಸಮಾನರು ಎಂಬ ಮೌಲ್ಯವನ್ನು ನಾವು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದೇವೆ ಮತ್ತು ತುಳಿತಕ್ಕೊಳಗಾದ ಸಮುದಾಯಗಳಿಗೆ ನ್ಯಾಯ ಕೊಡುವುದಕ್ಕಾಗಿ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡುವುದಕ್ಕಾಗಿ ವಿಶೇಷ ಕಾಯ್ದೆ ಕಾನೂನುಗಳನ್ನು ರೂಪಿಸಿದ್ದೇವೆ. ಆಳ್ವಿಕೆಗಳನ್ನು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರುವ ಯಾರು ಕೂಡ ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಎಲ್ಲ ಜನರಿಗೆ ನಾವು ಮನವಿ ಮಾಡ್ತೇವೆ, ಎಲ್ಲ ನಾಯಕರಿಗೆ, ಮುಖ್ಯವಾಗಿ ಇಲ್ಲಿರುವ ನಾಯಕರಿಗೆ ನಾವು ಮನವಿ ಮಾಡ್ತೇವೆ, ಒಂದು ಸಂಘಟಿತವಾದ ಜನವರ್ಗವನ್ನು ನಿಮ್ಮ ರಾಜಕೀಯ ಲಾಭಕ್ಕಾಗಿ ಅವರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಬೇಡಿ. ಯಾರು ಉದ್ವೇಗದಲ್ಲಿ ಮಾಡಿರ್ಬೋದು, ಹತಾಶದಲ್ಲಿ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ಎಷ್ಟೋ ಕೊಲೆಗಳು ಕೂಡ ಆಕಸ್ಮಿಕವಾಗಿ ನಡೀತದೆ, ಏನು ಇಂಟೆನ್ಷನಲ್ಲಿ ಮಾಡಿರುವುದಿಲ್ಲ, ಆದರೆ ಆಕಸ್ಮಿಕವಾಗಿ ನಡೆದಿದೆ ಅಂದ ಕೂಡಲೇ ಕೊಲೆಗಳು ಇಲ್ಲ ಎಂದು ಆಗುವುದಿಲ್ಲ. ಆದ್ದರಿಂದ ಈ ಪ್ರಕರಣದಲ್ಲಿ ನ್ಯಾಯೋಚಿತವಾದ ತನಿಖೆಯಾಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು ಮತ್ತು ಅದನ್ನು ಬೆಂಬಲಿಸಿದ ಎಲ್ಲರಿಗೂ ಶಿಕ್ಷೆಯಾಗಬೇಕು ಎಂಬುದನ್ನು ನಾವು ತಮ್ಮ ಮೂಲಕ ಸರ್ಕಾರವನ್ನು ಮತ್ತು ಸಮಾಜವನ್ನು ಒತ್ತಾಯಿಸ್ತೇವೆ. ಮತ್ತು ಪ್ರಜ್ಞಾವಂತ ನಾಗರಿಕ ಸಮಾಜ ಈ ನ್ಯಾಯಯುತವಾದಂಥ ವಿಚಾರಕ್ಕೆ ತಮ್ಮ ಸಹಮತವನ್ನು ಕೊಡ್ತಾರೆ ಹೇಳಿ ನಾವು ಆಶಿಸ್ತೇವೆ.
ಅಂತ ಆ ಒಂದು ಸಂತ್ರಸ್ತೆಯ ಪರವಾಗಿ ನಿಂತು ಏನು ಆ ಒಂದು ದೌರ್ಜನ್ಯ ನಡೆಸಿದವರ ವಿರುದ್ಧ ಪ್ರಕರಣ ದಾಖಲಿಸಿ ಅವರಿಗೆ ಸೂಕ್ತ ಕಾನೂನಿನ ಒಂದು ಎಚ್ಚರಿಕೆಯನ್ನು ನೀಡಿದಂತಹ ಜಿಲ್ಲಾ ಪೊಲೀಸ್ ಇಲಾಖೆ ಜೊತೆಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತವನ್ನು ನಾನು ಅಭಿನಂದಿಸುತ್ತಾ, ಮಾಜಿ ಶಾಸಕರು ಅವರು ಹೇಳ್ತಾರೆ, ಅವರು ಕದ್ದಿದ್ದು ನಿಜ, ಕದ್ದದ್ದಕ್ಕೆ ಪೆಟ್ಟು ಕಡದ ನಾವೇನು ಸನ್ಮಾನ ಮಾಡಬೇಕಾ? ಪೊಲೀಸರು ಬರುವಾಗ 4-5 ಗಂಟೆ ಆಗ್ತದೆ, ಅಷ್ಟರವರೆಗೆ ನಾವು ಅವರನ್ನು ಸನ್ಮಾನ ಮಾಡಿ ಕೂರಿಸಬೇಕಂತ.
ನಾನು ಅವರಿಗೆ ಕೇಳ್ತೇನೆ, ನೀವು ಸಚಿವರಾಗಿರುವಾಗ, ಶಾಸಕರಾಗಿರುವಾಗ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಈ ನೆಲದ, ಈ ದೇಶದ ಕಾನೂನನ್ನು ಗೌರವಿಸ್ತೇನೆ, ಕಾನೂನಿಗೆ ಚ್ಯುತಿ ಬರದಂತೆ ನಾನು ನಡೆದುಕೊಳ್ತೇನೆ ಎಂಬುದಾಗಿ ನೀವು ಪ್ರಮಾಣ ಮಾಡಿದ್ದೀರಿ. ಆದರೆ ಇಲ್ಲಿ ನಿಮ್ಮ ಏನು ಪಾಳೆಗಾರಿಕೆ ಸಂಸ್ಕೃತಿಯನ್ನು ನೀವು ತೋರಿಸ್ತೀರಿ. ನೀವು ಏನು ಈ ದೇಶದ ಸಂವಿಧಾನದ ಅಡಿಯಲ್ಲಿದ್ದೀರಾ ಅಥವಾ ನಿಮ್ಮದೇ ಒಂದು ನ್ಯಾಯ ಪಂಚಾಯತ್ಗೆ ನ್ಯಾಯ ಕಟ್ಟೆಯ ನ್ಯಾಯವನ್ನು ನೀವು ಕೊಡ್ತೀರಾ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇಂಥ ಒಂದು ಬೇಜವಾಬ್ದಾರಿ ನಾಯಕರನ್ನು ಜನ ತಿರಸ್ಕರಿಸಿದ್ದಾರೆ. ಮುಂದೆಯೂ ಇಂಥವರನ್ನು ಈ ಜನಸಮುದಾಯ ಖಂಡಿತವಾಗಿಯೂ ತಿರಸ್ಕರಿಸಬೇಕಾಗಿದೆ. ನಂತರ ನಿನ್ನೆ ನಾನು ನಡೆದ ಬೆಳವಣಿಗೆಯ ಬಗ್ಗೆ ಇವತ್ತಿನ ಮಾಧ್ಯಮದಲ್ಲಿ ಗಮನಿಸಿದೆ. ದುರಂತ ಅಂದ್ರೆ ನಾನು ಆಗಲೇ ಹೇಳಿದಾಗೆ ಈ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಸಂವಿಧಾನದ ಏನು ಆ ಕಾನೂನನ್ನು ಎತ್ತಿ ಹಿಡಿಬೇಕಾದಂತಹ ಇಲ್ಲಿನ ಶಾಸಕರು ಏನು ಅನ್ಯಾಯಕ್ಕೊಳಗಾದ ಸಂತ್ರಸ್ತೆಯ ಪರವಾಗಿ ನಿಲ್ಲಬೇಕಿತ್ತು. ದುರದೃಷ್ಟವಶಾತ್ ನಿನ್ನೆ ಅವರೇ ಖುದ್ದು ನೇತೃತ್ವ ವಹಿಸಿ ಆ ಸಂತ್ರಸ್ತೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕರೆದುಕೊಂಡು ಹೋಗಿ ಆ ದೂರನ್ನು ಹಿಂಪಡೆಯುವಂತೆ ಒಂದು ಪ್ರೇರೇಪಿಸಿದ್ದಾರೆ. ಇದು ಖಂಡಿತವಾಗಿಯೂ ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಇವತ್ತು ಶಾಸಕರು ನಿಜವಾಗಿಯೂ ಅವರಿಗೆ ಬದ್ಧತೆ, ಒಂದು ಮಾನವೀಯ ಕಳಕಳಿ ಇದ್ರೆ ಆ ಸಂತ್ರಸ್ತೆಗೆ ಧೈರ್ಯ ತುಂಬಿ, ನೀನು ಧೃತಿಗೆಡಬೇಡ, ಕಾನೂನು ಮುಖಾಂತರ ನೀನು ಹೋರಾಡು, ನಿನಗೆ ಶಾಸಕನಾಗಿ ನಿನ್ನ ಪರವಾಗಿ ನಾನಿದ್ದೇನೆ ಎಂಬುದಾಗಿ ಅವರಿಗೆ ಧೈರ್ಯವನ್ನು ತುಂಬಬೇಕಾಗಿತ್ತು. ಅದನ್ನು ಬಿಟ್ಟು ಸಂತ್ರಸ್ತೆಯನ್ನು ಕರೆದುಕೊಂಡು ಹೋಗಿ ಕೇಸನ್ನು ವಾಪಸ್ಸು ಪಡೆಯುವಂತೆ ಒಂದು ಒತ್ತಡ ಹೇರಿದ್ದು, ಇದು ಖಂಡಿತವಾಗಿಯೂ ಈ ಮಾನವ ಸಮಾಜ ಅಥವಾ ಏನು ನಮ್ಮ ಈ ನೆಲದ ಕಾನೂನು ಇದೆಯಾ, ಇದಕ್ಕೆ ಖಂಡಿತವಾಗಿ ಒಂದು ಅವಮಾನ ಮಾಡಿದ್ದಾರೆ ಎಂಬುದಾಗಿ ನಾವು ಹೇಳಬೇಕಾಗುತ್ತೆ. ಜೊತೆ ಅವರ ಮೇಲೆ ಈಗಾಗಲೇ FIR ಆಗಿದೆ. ನಾವು ಹೇಳುವುದಿಷ್ಟೇ, ತಪ್ಪು ಮಾಡಿದವರಿಗೆ ಈ ನೆಲದ ಕಾನೂನಿನ ಪ್ರಕಾರ ಶಿಕ್ಷೆ ಆಗಲೇಬೇಕು. ಅದರಲ್ಲಿ ಜಾತಿ, ಧರ್ಮ, ಪಕ್ಷ ಯಾವುದು ಅಡ್ಡ ಬರಬಾರದು. ರಾಜಕೀಯಕ್ಕಾಗಿ ಇದನ್ನು ದುರ್ಬಳಕೆ ಮಾಡಬಾರದು. ಅಥವಾ ಒಂದು ಸಮುದಾಯದವರನ್ನು ಅಥವಾ ಒಂದು ಪಕ್ಷದವರನ್ನು ಓಲೈಕೆ ಮಾಡಲಿಕ್ಕೆ ಈ ಪ್ರಕರಣವನ್ನು ತಿರುಚಬಾರದು. ಈ ಜಿಲ್ಲಾಡಳಿತ ಜೊತೆಗೆ ಜಿಲ್ಲಾ ಪೊಲೀಸ್ ಇಲಾಖೆ ಈಗಾಗಲೇ ನಮ್ಮ ಲೋಲಾಕ್ಷ ಸರ್ ಹೇಳಿದಂತೆ ಆ ಸಂತ್ರಸ್ತೆಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು. ಜೊತೆಗೆ ಆ ಸಂತ್ರಸ್ತೆಯನ್ನು ಕೌನ್ಸಿಲಿಂಗ್ ನಡೆಸಿ ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಈಗಾಗಲೇ ಒತ್ತಡಗಳ ಮೇಲೆ ಒತ್ತಡ, ಒತ್ತಡಗಳ ಮೇಲೆ ಒತ್ತಡ ಬಂದು ಈಗ ಅಲ್ಲಿ ಅವರ ಜೊತೆಗೆ ಇರುವ ಬೇರೆ ಬೇರೆ ರಾಜ್ಯ ಜಿಲ್ಲೆಗಳಿಂದ ವಲಸೆ ಬಂದಂತಹ ಕಾರ್ಮಿಕರು ಸಹ ಕೆಲಸ ಬಿಡುವ ಪರಿಸ್ಥಿತಿಯಲ್ಲಿದ್ದಾರೆ, ಭಯದ ವಾತಾವರಣದಲ್ಲಿದ್ದಾರೆ. ಅವರಿಗೆ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತೆ ಜಿಲ್ಲಾಡಳಿತ ಎರಡೂ ಸೇರಿ ಒಂದು ಧೈರ್ಯ ತುಂಬುವ ಕೆಲಸವನ್ನು ಮಾಡಬೇಕು. ಅದಲ್ಲ ಅವರಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನು ದೊರಕಿಸಬೇಕು. ಜೊತೆಗೆ ರಾಜ್ಯ ಸರ್ಕಾರ, ಸಮಾಜ ಕಲ್ಯಾಣ ಸಚಿವರು ಜೊತೆಗೆ ಗೃಹ ಸಚಿವರು ಒಂದು ನಿಗಾ ಇರಿಸಬೇಕು. ಯಾಕಂದ್ರೆ ಇಲ್ಲಿನ ವ್ಯವಸ್ಥೆ ಈಗಾಗಲೇ ಹೇಳಿದಂತೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಅವಳಿ ಜಿಲ್ಲೆಗಳ ವ್ಯವಸ್ಥೆ ಈ ಒಂದು ಪಾಳೆಗಾರಿಕೆಯ ಹಿಡಿತದಲ್ಲಿದೆ. ಹಾಗಾಗಿ ಈ ಒಂದು ಪ್ರಕರಣವನ್ನು ಇನ್ನಷ್ಟು ಅವರ ಮೇಲೆ ಮಾನಸಿಕ ಒತ್ತಡ ಹಾಕಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಪ್ರಕರಣವನ್ನು ವಾಪಸ್ಸು ಪಡೆಯುವ ಬಗ್ಗೆ ಇನ್ನಷ್ಟು ಒತ್ತಡಗಳು ಬರಬಹುದು. ಆದ್ದರಿಂದ ಜಿಲ್ಲಾಡಳಿತ ಮತ್ತೆ ಸರ್ಕಾರವು ಈ ಬಗ್ಗೆ ಒಂದು ಮಾರ್ಗದರ್ಶನ ಜಿಲ್ಲಾಧಿಕಾರಿಗಳ ಜೊತೆಗೆ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕೊಡಬೇಕು. ಜೊತೆಗೆ ಈ ಗೃಹ ಇಲಾಖೆಯು ಯಾರು ಆ ಮಹಿಳೆಯ ಮೇಲೆ ಯಾರು ಒತ್ತಡ ಹಾಕ್ತಾರೆ, ಯಾಕಂದ್ರೆ ಈಗಿನ ಒಂದು ಆಧುನಿಕ ಯುಗದಲ್ಲಿ ಅವರ ಮೊಬೈಲ್ ಅನ್ನು ಟ್ರೇಸ್ ಮಾಡಿದ್ರೆ ಗೊತ್ತಾಗ್ತದೆ, ಅಥವಾ ಎಲ್ಲಿ ರಾಜಿ ಪಂಚಾಯತಿಗೆ ಎಲ್ಲಿ ಒತ್ತಡ ಹಾಕುವ ಕೆಲಸ ನಡೀತದೆ ಎಂಬುದು ಗೊತ್ತಾಗ್ತದೆ. ಅದನ್ನು ಒಂದು ಅವರನ್ನು ಫಾಲೋ ಅಪ್ ಮಾಡಬೇಕು, ಅಂತವರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ.